ನಮಸ್ಕಾರ, ನಾನು ವಾಲ್ಟರ್ ನಂದಳಿಕೆ. ನಾನು ಒಬ್ಬ ಯಕ್ಷಗಾನದ ಅಭಿಮಾನಿಯಾಗಿ, ವಿಶೇಷವಾಗಿ ಕಟೀಲು ಮೇಳಗಳ ಅಭಿಮಾನಿಯಾಗಿ ನಿಮ್ಮೊಂದಿಗೆ ಒಂದು ಖುಷಿಯ ವಿಚಾರವನ್ನು ಹಂಚಿಕೊಳ್ತಾ ಇದ್ದೇನೆ. ಅದೇನೆಂದರೆ, ನಿಮಗೆಲ್ಲರಿಗೂ ಗೊತ್ತು, ಈ ವರ್ಷ ಕಟೀಲು ಏಳನೇ ಮೇಳದ ಆರಂಭ ಕಟೀಲು ಮಾಡ್ತಾ ಇದೆ. ಈ ತನಕ ಆರು ಮೇಳಗಳ ತಿರುಗಾಟ ನಮ್ಮ ತುಳುನಾಡು ಮಾತ್ರವಲ್ಲ, ಗಲ್ಫ್ ರಾಷ್ಟ್ರಗಳಲ್ಲಿ ಮತ್ತು ಮುಂಬೈಯಲ್ಲಿ ಮತ್ತು ರಾಜ್ಯ ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗ್ತಾ ಇತ್ತು. ಆದರೆ ಇದರ ಈ ಕಿರೀಟಕ್ಕೆ ಇನ್ನೊಂದು ಗರಿ ಏಳನೇ ಮೇಳ ಬರ್ತಿದೆ ಅಂದರೆ ನಮಗೆಲ್ರಿಗೂ ತುಂಬ ಸಂತೋಷ. ನಾವೆಲ್ಲರೂ ಸಣ್ಣದಿರುವಾಗ, ಅಂದರೆ 1ನೇ ಕ್ಲಾಸ್ನಿಂದಲೇ ನೆಲದ ಮೇಲೆ ಕುಳಿತು ಕಟೀಲು ಮೇಳದ ದೇವಿ ಮಹಾತ್ಮೆ ಯಕ್ಷಗಾನವನ್ನು ನೋಡಿ ಬೆಳೆದವರು. ಈ ಸಂದರ್ಭದಲ್ಲಿ ನಾನು ಎಲ್ಲ ಏಳು ಕಟೀಲು ಮೇಳಗಳಿಗೆ ಶುಭವನ್ನು ಕೋರ್ತಾ ಇದ್ದೇನೆ. ವಿಶೇಷವಾಗಿ ಏಳನೇ ಮೇಳಕ್ಕೆ, ಈ ಹೊಸ ಮೇಳಕ್ಕೆ ಕೂಡ ಹೇಗೆ ಅಭೂತಪೂರ್ವವಾದಂತಹ ಯಶಸ್ಸು ಮತ್ತು ತಾಯಿಯ ಆಶೀರ್ವಾದ, ಕಟೀಲ್ ತಾಯಿಯ ಆಶೀರ್ವಾದ ಅವರ ಮೇಲೆ ಇತ್ತು, ಹಾಗೆ ಅದೇ ರೀತಿ ಅದೇ ಆಶೀರ್ವಾದ ಮತ್ತು ಅದೇ ಪ್ರೀತಿ ಈ ಮೇಳದ ಮೇಲೆ ಇರಲಿ ಮತ್ತು ನಮ್ಮೆಲ್ಲರ ಯಕ್ಷಗಾನ ಅಭಿಮಾನಿಗಳ ಪ್ರೀತಿ ಮತ್ತು ಶುಭಾಶಯಗಳು ಎಲ್ಲ ಮೇಳಗಳ ಮೇಲೆ ಇರಲಿ. ಧನ್ಯವಾದ.